ಅನ್ಕೊಂಡಿದ್ಯಾ ಹಿಂಗ ಏನ ಗದ್ಲ ಮಾಡ್ತಾರ ಅಂತ. ತಿರ್ಕಪ್ಪಣ್ಣ ಗಿರ್ಜಕ್ಕ ಮದಿವ್ಯಾಗಿ ಬಂದಿದ್ದು ಇಡೀ ಊರಾಗ ಗುಲ್ಲೆದ್ದೈತಿ. ಮಾನ ಮರ್ಯಾದೆ ಸಂಪ್ರದಾಯ ಅನ್ನೋ ಹೆಸರಿನ್ಯಾಗ ಪಾಪ ಅವರಿಬ್ಬರಿಗೆ ಏನೇನ್ ಅನ್ಯಾಯ ಮಾಡ್ತಾರೋ ಏನೋ. ತಿರ್ಕಪ್ಪಣ್ಣನ ಸಹಾಯಕ್ಕ ನಾನ ನಿಲ್ಬೇಕ. ದೊಡ್ಡಪ್ಪ ಸಿಟ್ಟಿಗೆದ್ದು ಹೋಗಿದ್ದು ನೋಡಿದ್ರ ತಿರ್ಕಪ್ಪಣ್ಣನ ಗಿರ್ಜಕ್ಕನ್ನ ಮನ್ಯಾಗ ಮಾತ್ರ ಇಟ್ಕೊಳ್ಳೋದಿಲ್ಲ, ಮನಿ ಬಿಟ್ಟು ಹೊರಗ ಹಾಕ್ತಾರ. ಪಾಪ ತಿರ್ಕಪ್ಪಣ್ಣ ಗಿರ್ಜಕ್ಕಗ ದಿಕ್ಕ ತೋಚದಂಗ ಆಕತಿ. ನಾನ ಇವ್ರಿಬ್ಬರಿಗೆ ಏನಾರ ಒಂದು ವ್ಯವಸ್ಥಾ ಮಾಡ್ಬೇಕ, ಇಲ್ಲಂದ್ರ ಪಾಪ ನಿಂತ ಕಾಲ ಮೇಲೆ ಅವರು ಈ ಊರ್ ಬಿಟ್ಟು ಎಲ್ಲಿ ಹೋಗ್ಬೇಕ? ನಮಸ್ತೆ ಸರ್, ಎಲ್ಲ ಟೀಚರ್ಸನ್ನು ಬರಕ್ಕೆ ಹೇಳಿದ್ರಿ, ಜೊತೆಗೆ ನನಗೂ ಇರೋದಕ್ಕೆ ಹೇಳಿದ್ರಿ. ಏನಂತ ವಿಶೇಷ ಸರ್? ಏನಾದರೂ ಇಂಪಾರ್ಟೆಂಟ್ ಕೆಲಸ ಇತ್ತಾ?
Good morning sir.
Good morning. ಹೌದು, ಮುಖ್ಯವಾಗಿದ್ದು ಒಂದು ವಿಷಯ ಇತ್ತು, ಅದಕ್ಕಾಗಿ ನಿಮ್ಗೆ ಎಲ್ಲರಿಗೂ ಸೇರಿ ಅಂತ ನಾನು ಹೇಳಿದ್ದು. ಅದೇನಂದ್ರೆ, ಈ ಶಾಲೆನ ಕಟ್ಟಿ ನಾವು 50 ವರ್ಷ ಕಂಪ್ಲೀಟ್ ಆಯ್ತು. ತುಂಬ ಸಂತೋಷ ಸರ್. ಆ ಸಂತೋಷನ ನಾವಷ್ಟೇ ಹಂಚ್ಕೊಂಡ್ರೆ ಅಷ್ಟು ಸರಿಯಾಗಿರಲ್ಲ ರೀ. ಸ್ವಲ್ಪ ದೊಡ್ಡದಾಗಿ ಏನೋ ಒಂದು ವಿಶೇಷ ಥರ ಸೆಲೆಬ್ರೇಟ್ ಮಾಡಬೇಕು ಅಂತ ನನಗನಿಸಿಕೆ. ಅದಕ್ಕೆ ನಿಮ್ಮೆಲ್ಲರ ಅಭಿಪ್ರಾಯ ಏನಿದೆ ಸರ್? ನಿಜ ಹೇಳಬೇಕು ಅಂದರೆ ನೀವು ಈ ಶಾಲೆನ ಕಟ್ಟಿದ್ದಕ್ಕೆ ಇವತ್ತು ನಮಗೆ ಒಂದು ಅನ್ನದಾರಿ ಆಗಿರೋದು. ನಿಮ್ಮ ಆಸೆನೇ ನಮ್ಮ ಆಸೆ ಸರ್. ಸಂತೋಷ. ಇದುವರೆಗೂ ನಮ್ಮ ಶಾಲೆಯಲ್ಲಿ ಎಷ್ಟೋ ಸಾವಿರ ಲಕ್ಷ ಹುಡುಗರು ಇಲ್ಲಿಂದ ವಿದ್ಯೆಯನ್ನ ಪ್ರಾಪ್ತ ಮಾಡಿಕೊಂಡು ಈಗ ಜಗತ್ತಿನ ಮೂಲೆ ಮೂಲೆಯಲ್ಲಿ ನಾನಾ ಥರ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಡಾಕ್ಟ್ರು, ಇಂಜಿನಿಯರು, ಲಾಯರು, ಕೆಲವೊಬ್ರಂತರೂ ರಾಜಕೀಯದಲ್ಲಿ ದೊಡ್ಡ ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಕೆಲವೊಬ್ರು ನಮ್ಮ ತರಾನೇ ಮಕ್ಕಳಿಗೆ ವಿದ್ಯಾದಾನನೂ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಬ್ರು ವಿದೇಶದಲ್ಲಿ ಹೋಗಿ ತಮ್ಮ ವ್ಯಾಪಾರನ ಬೆಳೆಸಿ ಹೆಸರಾಂತ ವ್ಯಕ್ತಿಗಳಾಗಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಾವು ಶಾಲೆ ಕಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಜೀವನ ಅಂತ ಅನ್ಸುತ್ತೆ.
ನೀವ್ ಹೇಳೋದು ನಿಜಾನೇ ಸರ್. ವಿದ್ಯಾದಾನ ದಾನದಲ್ಲೇ ಶ್ರೇಷ್ಠವಾದ ದಾನ. ನಿಜ ಸರ್. ದೊಡ್ಡವರೇ ಹೇಳ್ದಾಗೆ ಹರ ಮುನಿದ್ರು ಗುರು ಕಾಯ್ತಾನೆ ಅನ್ನೋ ಹಾಗೆ ಗುರುವಿನ ಒಳ್ಳೆ ಮಾರ್ಗದರ್ಶನ ಇದ್ದುಬಿಟ್ರೆ ಒಬ್ಬ ವ್ಯಕ್ತಿ ಜೀವನದಲ್ಲಿ ಏನಾದ್ರೂ ಸಾಧಿಸಬಲ್ಲನು ಸರ್. ಹೌದು ಸರ್. ಒಂದು ಶಾಲೆ ತೆರೆದ್ರೆ ಒಂದು 100 ಜೈಲನ್ನ ಮುಚ್ಚಿದಾಗೆ ಅಂತ ನಮ್ ತಾತ ಹೇಳ್ತಿದ್ರು. ನಾನವಾಗ ಚಿಕ್ಕವಳು, ನನಗೇನು ಅರ್ಥನೇ ಆಗ್ತಿರ್ಲಿಲ್ಲ. ಆದ್ರೆ ಯಾವಾಗ ನಿಮ್ಮ ಸ್ಕೂಲಲ್ಲಿ ಟೀಚರ್ ಆಗಿ ಕೆಲಸ ಮಾಡೋದಕ್ಕೆ ಸೇರ್ಕೊಂಡು ಅವಾಗ ನಮ್ ತಾತನ ಮಾತು ನಿಜ ಅಂತ ಅನಿಸ್ತು.
ತುಂಬಾ ಸಂತೋಷ. ನಾವೆಲ್ಲರೂ ಕೂಡ ಇಷ್ಟೊಂದು ಚೆನ್ನಾಗಿ ನಮ್ಮ ಶಾಲೆಯ ಬಗ್ಗೆ ಹೆಮ್ಮೆಯನ್ನ ಇಟ್ಕೊಂಡಿದ್ದೀರಾ. ನಿಮ್ಗೆಲ್ಲರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಒಂದೊಂದು ಕೆಲಸನ ಒಪ್ಪಿಸ್ತೀನಿ. ಆ ಕೆಲಸನ ನೀವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದ್ಬಿಟ್ರೆ ನಮ್ಮ ಶಾಲೆಯ 50ನೇ ವರ್ಷದ ವಾರ್ಷಿಕೋತ್ಸವವನ್ನ ಅತಿ ವಿಜೃಂಭಣೆಯಿಂದ ಆಚರಿಸಿ ಈ ಸವಿ ನೆನಪಿಗೆ ನಾವೆಲ್ಲರೂ ಪಾತ್ರರಾಗಬೇಕು ಅಂತ ನನ್ನ ಅನಿಸಿಕೆ.
ತುಂಬಾ ಸಂತೋಷ ಸಾರ್. ನಾವೆಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ.
Thank you. ಅಂದಹಾಗೆ ನಮ್ಮ ಶಾಲೆಗೆ ಒಬ್ಬ ವಿಶೇಷ ವ್ಯಕ್ತಿಯನ್ನ ಆಮಂತ್ರಣ ಕೊಟ್ಟು ಅವರಿಗೆ ಸನ್ಮಾನ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ.
ಸೂಪರ್ ಸಾರ್. ಆ ವ್ಯಕ್ತಿ ಏನು ವಿದೇಶದವ್ರ ಅಥವಾ ಬೆಂಗಳೂರು ಬಾಂಬೆದವ್ರ?
ಇಲ್ಲ, ಅವರು ಒಂದು ಸಣ್ಣ ಪುಟ್ಟ ಹಳ್ಳಿಯವರು.
ಹಳ್ಳಿಯವರ?
ಸರ್, ಅದು ಈ ಹಳ್ಳಿಯವ್ರ ಸಹವಾಸ ಬಿಟ್ಟು ಯಾವ್ದಾದ್ರೂ ಸಿಟಿಯಲ್ಲಿ ದೊಡ್ಡ ಸಾಧನೆ ಮಾಡಿರುವಂತ ವ್ಯಕ್ತಿನ ಕರೆದ್ರು ಸನ್ಮಾನ ಮಾಡಿಬಿಟ್ರೆ ನಮ್ಮ ಮಕ್ಕಳಲ್ಲಿ ಇನ್ನೂ ಅಷ್ಟು ಹುರುಪು ತುಂಬಿ ಓದೋದ್ ಕಡೆ ಗಮನ ಜಾಸ್ತಿ ಆಗುತ್ತೆ ಸರ್. ಹೌದು ಸರ್, ನನಗೂ ಹಾಗೆ ಅನ್ಸುತ್ತೆ ಸರ್. ಒಂದು ಕುತೂಹಲ, ಆ ಹಳ್ಳಿಯವರು ಅಂತ ಹೇಳಿದ್ರಲ್ವಾ, ಅವ್ರು ಏನ್ ಸಾಧನೆ ಮಾಡಿದ್ದಾರೆ ಅಂತ ನಮ್ಮ ಶಾಲೆಗೆ ಅತಿಥಿಯಾಗಿ ಕರೆಸ್ಬೇಕು ಅಂತ ನೀವ್ ಅನ್ಕೊಂಡಿದ್ದೀರಾ?
Thank you teacher, ನೀವು ಈ ಕ್ವಶನ್ ಕೇಳಿದ್ದಕ್ಕೆ. ಮಂದಾಕಿನಿಯವರೇ, ನೀವು ಹೇಳೋ ಪ್ರಕಾರ ಹಳ್ಳಿಯಲ್ಲಿ ಇರೋ ವ್ಯಕ್ತಿನ ಸನ್ಮಾನಕ್ಕೆ ಕರೀದೆ ಸಿಟಿಯಲ್ಲಿ ಏನೋ ಒಂದು ದೊಡ್ಡ ಸಾಧನೆ ಮಾಡಿರುವಂತ ವ್ಯಕ್ತಿನ ಕರೀರಿ ಅಂತ ಹೇಳಿದ್ರಿ. ಸರಿ, ಒಪ್ಕೋತೀನಿ. ಸಿಟಿಯಲ್ಲಿರೋ ಮನುಷ್ಯ ಏನ್ ಸಾಧನೆ ಮಾಡ್ತಾನೋ ಅದನ್ನೇ ಹಳ್ಳಿಯಲ್ಲಿ ಇದ್ಕೊಂಡು ಸಾಧನೆ ಮಾಡಿದಂತ ಮನುಷ್ಯನಿಗೆ ಯಾಕೆ ಈ ಸನ್ಮಾನ ಸಿಗ್ಬಾರ್ದು?
ಎಸ್ ಸರ್, ನೀವು ಹೇಳ್ತಾ ಇರೋದು ನಿಜಾನೇ. ಇತ್ತೀಚೆಗೆ ಎಲ್ಲರೂ ನಮ್ಗೆ ಹಳ್ಳಿ ಜೀವನ ಬೇಡ, ಆರಾಮಾಗಿ ಸಿಟಿಯಲ್ಲಿ ಹೋಗಿರಬಹುದು ಅಂತ ಹಳ್ಳಿನ ಬಿಟ್ಟು ಬಿಟ್ಟು ಸಿಟಿಯಲ್ಲಿ ಹೋಗಿ ಫ್ಯಾಕ್ಟ್ರಿನೋ ಅಂಗಡಿನೋ ಇನ್ನೊಂದೇನೋ ಬಿಸ್ನೆಸ್ಸೋ ಅಂತ ಹೋಗ್ತಾ ಇದ್ದಾರೆ. ಆಮೇಲೆ ನಾವು ಹಳ್ಳಿಗೆ ಯಾವಾಗ ಬರಬೇಕು, ಏನು ಮಾಡಬೇಕು ಅಂತ ಇರೋ ಬರೋ ಜಮೀನೆಲ್ಲ ಮಾರಿ ಮಾರಿ ಸಿಟಿಗೆ ಹೋಗಿ ಸೆಟ್ಲ್ ಆಗ್ತಾ ಇದ್ದಾರೆ. ಅಂಥದ್ರಲ್ಲಿ ಹಳ್ಳಿಯಲ್ಲಿ ಇದ್ಕೊಂಡು ಸಿಟಿ ಅವ್ರ ಥರ ಸಾಧನೆ ಮಾಡಿರುವಂಥ ಮನುಷ್ಯ ವಿಶೇಷ ಅಂತ ನನಗೂ ಅನ್ಸುತ್ತೆ ಸರ್.
ಎಸ್, ಇದಕ್ಕೆ ನಾನು ಅವ್ರನ್ನ ಕರೆದು ಸನ್ಮಾನ ಮಾಡಿದ್ರೆ ನಮ್ಮ ಹಳ್ಳಿ ಭಾಗದ ಹುಡುಗರು ಅವರನ್ನ ನೋಡಿದ ಮೇಲೆ ಅವರಲ್ಲಿ ಕೂಡ ಹೊಸ ಸ್ಫೂರ್ತಿ, ಚೈತನ್ಯ ತುಂಬಿ ಅವರು ಹಳ್ಳಿಯಲ್ಲೇ ಇದ್ಕೊಂಡು ಏನಾದರೂ ಸಾಧನೆ ಮಾಡೋದಕ್ಕೆ ಮನಸ್ಸು ವಾಲುತ್ತೆ ಅನ್ನೋದಕ್ಕೆ ಇವ್ರನ್ನ ಕರೆಸ್ಬೇಕು ಅಂತ ಅನ್ಕೊಂಡಿರೋದು.
ನಿಜ ಸರ್, ನೀವು ಅನ್ಕೊಂಡಿದ್ದು ಸರಿಯಾಗೇ ಇದೆ.
ಎಸ್ ಸರ್, ನೀವ್ ಅನ್ಕೊಂಡಿದ್ದೆ ಸರಿ ಸರ್, ಖಂಡಿತ ಎರಡನೇ ಮಾತೇ ಇಲ್ಲ.
Thank you. ನಡೀರಿ, ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮ್ ಆಯ್ತು, ಹೋಗೋಣ.
Sure sir.
ಈ ಮಂದಾಕಿನಿಯಿಂದ ಈ ಸಾಲ್ಯಾಗಿರುವಂತ ನನ್ನ ಹಿರೇತನ ನನ್ನ ಕೈ ತಪ್ಪಿ ಹೋತ.
ಊರಾಗ ನನ್ನ ಮಾನ ಮರ್ಯಾದೆ ಹೋತ. ಲೇ ಮಂದಾಕಿನಿ, ನೀ ಮಾಡಿರುವಂತ ಈ ಅವಮಾನಕ್ಕ ನಾ ನಿನ್ನ ಅಷ್ಟು ಸುಲಭವಾಗಿ ಬಿಡುದಿಲ್ಲ. ನಿನ್ನ ಮೇಲೆ ಸೇಡ ತೀರಿಸ್ಕೊಂಡ ತೀರಿಸ್ಕೊಂತೀನಿ. ಅಷ್ಟಕ್ಕೂ ಈ ಸಾಲಿಗೆ ಸನ್ಮಾನ ಮಾಡಿಸ್ಕೊಳಕ ಬರುವಂತವ ಬ್ಯಾರೆ ಯಾರು ಅಲ್ಲ, ರಾಜಕೀಯ ಕ್ಷೇತ್ರದಾಗ ನನಗ ಬಹಳ ಬೇಕಾದವ. ಅವನ ಕಡೆಯಿಂದ ಮಂದಾಕಿನಿ ನಿನಗ ಒಂದು ಗತಿ ಕಾಣಿಸ್ತಾನೆ. ನನ್ನ ಎದುರು ಹಾಕೊಂಡವ್ರು ಈ ಊರಾಗ ಅಷ್ಟು ಸುಲಭವಾಗಿ ಜೀವನ ಮಾಡಾಕ ನಾನು ಬಿಡುವುದಿಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವಿಡಿಯೋಕ್ಕ ಲೈಕ್ ಮಾಡ್ರಿ, ವಿಡಿಯೋ ನಿಮಗ ಇಷ್ಟ ಆಗಿದ್ರ ಶೇರ್ ಮಾಡ್ರಿ. ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರೋರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಬಾಕ್ಸ್ ನ ಸ್ವೈಪ್ ಮಾಡಿದ್ರ ಹೈಪ್ ಅಂತ ಒಂದು ನೋಟಿಫಿಕೇಶನ್ ಬರ್ತೈತಿ ಸ್ನೇಹಿತರೆ. ಎಲ್ಲರೂ ಕೂಡ ಅದನ್ನ ಒತ್ತಿ ನನಗ ತಮ್ಮೆಲ್ಲರ ಬೆಂಬಲವನ್ನ ಕೊಡ್ರಿ.
ಈ ಊರನ್ ಮಂದಿ ನಮ್ಮನ್ನ ಹಿಂಗ ಹೊರಗೆ ಹಾಕ್ತಾರ ಅಂತ ನಾ ಎಂದೂ ಅನ್ಕೊಂಡಿದ್ದಿದ್ದಿಲ್ಲ. ಹೇಳಾಕ್ ಕುಂತೇನಿ, ನಮ್ಮಿಬ್ಬರದು ಏನು ತಪ್ಪಿಲ್ಲ, ಪರಿಸ್ಥಿತಿ ಹಂಗಿತ್ತ, ಅದಕ್ಕ ಈ ಮದ್ವಿ ಮಾಡ್ಕೋಬೇಕಾತಂತ ಹೇಳಿ ಅಪ್ಪ ಕೇಳಾಕ ತಯಾರಿಲ್ಲ. ಹಿಂಗ ನಿಂತ ಕಾಲ್ ಮೇಲೆ ಮನಿ ಬಿಟ್ಟು ಹೋಗ ಅಂದ್ರ ಎಲ್ಲಿ ಹೋಗ್ಬೇಕ? ನನಗರ ಹೊಲ್ದಾಗ ಕೆಲಸ ಮಾಡೋದು ಅಷ್ಟ ಗುರ್ತು, ಬ್ಯಾರೆ ಯಾವ ಕೆಲಸನೂ ಗೊತ್ತಿಲ್ಲ. ಅಂಥದ್ರಾಗ ಎಲ್ಲಿ ಹೋಗ್ಬೇಕ, ಯಾವ ಕೆಲಸ ಮಾಡ್ಬೇಕ, ಹೆಂಗ ಗಿರ್ಜಾ ಅವ್ರನ್ನ ಸಾಕ್ಬೇಕ? ನಾವೊಬ್ನ ಇದ್ರ ಎಲ್ಲಾದ್ರೂ ನನ್ನ ಜೀವನ ನಡೀತಿತ್ತು. ಆದ್ರ ಗಿರ್ಜಾ ಅವರು ಸುಖದ ಸುಪ್ಪತ್ಯಾಗ ಬೆಳೆದವ್ರು. ನಾನು ಕೂಡ ಬಂದು ಇಷ್ಟೆಲ್ಲ ಕಷ್ಟ ಪಡ್ಬೇಕಾಗಂಗಾತ. ಹೋಗುದರ ನಾವೆಲ್ಲ ಹೋಗ್ಬೇಕು? ಎಲ್ಲೂ ಇರಾಕ ಒಂದು ಮನಿ ಇಲ್ಲ, ವ್ಯವಸ್ಥೆ ಇಲ್ಲ, ನಮ್ಮವರು ತಮ್ಮವರು ಯಾರೂ ಇಲ್ಲ.
ತಿರ್ಕಾವ್ರ, ನಾ ಹಿಂಗ್ ಹೇಳ್ತೇನಂತ ತಪ್ಪು ತಿಳ್ಕೊಬೇಡ್ರಿ. ಈ ಊರಾಗ ಹಿಂಗ್ ಏಕಾಏಕಿ ಎಲ್ಲಿ ಅಂತ ಹೋಗೋದು? ಮಳಿ ಬೇರೆ ಹತ್ತೈತಿ. ಒಂದ್ ಕೆಲಸ ಮಾಡ್ರಿ, ಈಗೂ ಕಾಲ ಮಿಂಚಿಲ್ಲ. ನನ್ನ ಬಿಟ್ಟು ಹೋದ್ರಂದ್ರ ನಿಮ್ ಮನೆಯವರು ನಿಮ್ಮನ್ನ ಮನಿ ಒಳಗ ಸೇರಿಸ್ಕೊಂತಾರ. ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡ್ರಿ, ನಾನು ಎಲ್ಲಾದ್ರೂ ಹೋಗ್ತೇನಿ, ಏನಾರ ಒಂದು ನನ್ನ ಜೀವನಕ್ಕ ಹುಡುಕೋತೇನಿ. ಸುಮ್ನ ನನ್ನಿಂದ ನಿಮಗೆ ಯಾಕೆ ಇಷ್ಟೆಲ್ಲ ತೊಂದ್ರಿ? ಆಕಿನ ಬಿಟ್ಟು ಬಂದೇನೆ ಅಂತ ಹೋಗಿ ಬಿಡ್ರಿ ನಿಮ್ಮ ಮನೆಗೆ.
ಗಿರ್ಜಾ ಅವ್ರ, ನಿಮ್ಮನ್ ಬಿಟ್ಟು ನಾ ಎಲ್ಲಿ ಹೋಗುದಿಲ್ಲ. ಯಾಕಂದ್ರ ರಾಜು ಮಾವ ನಿಮ್ಮನ್ನ ನನ್ನ ಜೊತೆ ಹಂಗ ಕಳ್ಸಿಲ್ಲ. ನಿಮ್ಮ ಕೊಳ್ಳಿಗೆ ನನ್ನ ಕೈಯಿಂದ ತಾಳಿ ಕಟ್ಸಾನ. ಯಾಕಂದ್ರ ಇನ್ನು ಮುಂದ ನಮ್ಮ ಗಿರ್ಜಾನ ಜವಾಬ್ದಾರಿ ನಿನ್ನ ಮೇಲೆ ಐತಿ ಅಂತ ನನಗ ಆಜ್ಞೆ ಮಾಡ್ದಂಗ. ಇವತ್ತ ನಾ ಅವ್ರ ಮುಂದ ಅಪರಾಧಿ ತರ ಕಾಣಬಹುದು, ಆದ್ರ ನಿಮ್ಮನ್ನೇನಾದ್ರೂ ನಡು ನೀರಾಗ ಕೈ ಬಿಟ್ರ ಜೀವನ ಪರ್ಯಂತ ಅಪರಾಧಿಯಾಗೇ ಉಳಿದು ಬಿಡ್ತೇನೆ. ಗಿರ್ಜಾ ಅವ್ರ, ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಮನೆಯವರು ಎಲ್ಲಾರು ಭಾರಿ ಒಳ್ಳೆಯವ್ರ, ಆದ್ರ ಪರಿಸ್ಥಿತಿ ಕೈಗೊಂಬೆ ಆಗ್ಯಾರ. ನಮ್ಮಿಬ್ಬರದು ಆಗೇತಲ್ಲ ಅದ ಥರನ.
ನೀವ್ ಹೇಳ್ತಾ ಇರೋದು ಸರಿಯಾಗೈತಿ, ಆದ್ರ ನನ್ನಿಂದ ನಿಮಗೆ ಯಾಕೆ ಇಷ್ಟೆಲ್ಲ ಕಷ್ಟ? ನಿಮಗ ಕುಟುಂಬ ಅನ್ನೋದೈತಿ, ತಂದೆ ತಾಯಿ ಅಣ್ಣ ಅತ್ತಿಗಿ ಮನಿ ಮಠ. ನನಗ ಯಾವುದೂ ಇಲ್ಲ. ನನ್ನ ಸಂಬಂಧ ನೀವು ಇವರೆಲ್ಲಾನು ಬಿಟ್ಟು ಬರುವಂತ ಅವಶ್ಯಕತೆ ಇಲ್ಲ.
ಗಿರ್ಜಾ ಅವ್ರ, ಇದೊಂದು ಬಿಟ್ಟು ಏನ್ ಬೇಕಾದ್ ಹೇಳ್ರಿ, ನಾ ಮಾಡ್ತೀನಿ. ನಿಮ್ಮನ್ನ ಮಾತ್ರ ಬಿಟ್ಟು ನಾ ಎಲ್ಲಿ ಹೋಗಲ್ಲ. ಯಾಕಂದ್ರ ನೀವು ನನ್ನ ಜವಾಬ್ದಾರಿ. ನಿಮ್ಮ ಆಗು ಹೋಗುಗಳನ್ನೆಲ್ಲಾನು ನಿಭಾಯಿಸ್ಬೇಕಾಗಿರೋದು ನಾನು. ಇದ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೋಬೇಡ್ರಿ. ದೇವ್ರು ಏನಾರ ಒಂದು ದಾರಿನ ತೋರ್ಸೇ ತೋರಿಸ್ತಾನ. ಬರ್ರಿ ಹೋಗುನು.
ಒಂದ್ ರಾತ್ರಿ ಒಳಗ ನನ್ನ ಜೀವನ ಹೆಂಗಿದ್ದಿದ್ದು ಹೆಂಗಾತ. ನಾವಿಬ್ರು ಮಾಡದೇ ಇರೋ ತಪ್ಪಿಗೆ ಇಷ್ಟೆಲ್ಲ ಕಷ್ಟನ ಸಹಿಸ್ಬೇಕಾಗಿ ಬಂತ. ನಾನು ರಾಜಣ್ಣ ಅತ್ತಿಗೆ ಹುಡುಗರ್ನ ಬಿಟ್ಟು ಬರ್ಬೇಕಾತ. ತಿರ್ಕ ಅವರು, ಅವರಪ್ಪ, ಅವರವ್ವ, ಅವ್ರ ಅಣ್ಣ, ಅವ್ರ ಅತ್ತಿಗೆ ಅವ್ರ ಮನಿನ ಬಿಡು ಹಂಗಾತ. ಯಾ ತಪ್ಪಿಗೆ ನಮಗೆ ಈ ಶಿಕ್ಷೆ? ಗೊತ್ತಿಲ್ದ ಗುರಿ ಇಲ್ದ ಇವರಿಗೆ ಭಾರ ಆಗಿ ನಾ ಬದುಕು ಹಂಗಾಗೈತಿ. ಹೆಂಗಾದ್ರೂ ಮಾಡಿ ಇವ್ರ ಮನಸ್ಸು ಒಲಿಸಿ ಇವ್ರನ್ನ ಅವ್ರ ಮನೆಗೆ ಕಳಿಸ್ಬೇಕ. ಯಾಕಂದ್ರ ನನ್ನ ಜೀವನ ಮುಗಿದು ಹೋದ ಪುಟ. ಆದ್ರ ಇವರು ಹೊಸ ಜೀವನ ಪ್ರಾರಂಭ ಮಾಡ್ಬೇಕಾಗಿರುವಂತವ್ರು. ನನ್ನ ಕೂಡ ಬಂದ ನನ್ನ ಕಷ್ಟದಾಗ ಮುಳುಗೋದು ನನಗಿಷ್ಟ ಇಲ್ಲ. ನನ್ನ ಮುಂದ ಉಳಿದಿರೋದು ಒಂದ ದಾರಿ. ನಾ ಈ ತಿರ್ಕಾ ಅವ್ರದ್ದು ಕಣ್ಣು ತೆಪ್ಪಿಸಿ ಈ ಲೋಕನ ಬಿಟ್ಟು ಹೋಗ್ಬೇಕ. ಅಂದ್ರ ಎಲ್ಲರ ಜೀವನದಾಗೂ ಎಲ್ಲರೂ ಖುಷಿಯಿಂದ ಇರ್ತಾರ. ನನ್ನಿಂದ ಎಲ್ಲರಿಗೂ ಆಗ್ತಾ ಇರುವಂತ ಕಷ್ಟ ತಪ್ತೈತಿ.
ತಿರ್ಕಪ್ಪಣ್ಣ, ತಿರ್ಕಪ್ಪಣ್ಣ, ಗಿರ್ಜಾಬೈನಿ ಇಷ್ಟು ಒದ್ರಿದ್ರು ಕೇಳವಲ್ತ. ಅವರು ನಮ್ ತಿರ್ಕಪ್ಪಣ್ಣ ಗಿರ್ಜಾತಿಗೆ ಹೌದಾ ಅಲ್ಲ? ವೀಕ್ಷಕರ, ನಾನು ನಮ್ ತಿರ್ಕಪ್ಪಣ್ಣನ ಹಂಗ ಗಿರ್ಜಾಬೈನಿನ ಹುಡ್ಕ್ಯಾಡಾತೀನಿ. ಅವರಿಬ್ರು ಹೌದು ಅಂತ ನನಗೆ ಅನಸ್ತತಿ. ದಯಮಾಡಿ ಅವ್ರು ಹೌದಾ ಅಲ್ಲ ಅನ್ನೋದು ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗ ಸ್ನೇಹಿತರ, ಈ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ದಯಮಾಡಿ ನಿಮ್ಮೆಲ್ಲರ ಸಪೋರ್ಟನ್ನ ನಮಗ ಕೊಡ್ರಿ. ತಿರ್ಕಪ್ಪಣ್ಣ, ಗಿರ್ಜಾಬೈನಿ.